ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಿ, ಓಪೋದವ್ರ ಕಡೆಯಿಂದ ಅಂದರೆ ಓಪೋ ಕಂಪ್ನಿಯಿಂದ ಒಂದು ಗಿಫ್ಟ್ ಬಾಕ್ಸ್ ಕೂಡ ಬಂದಿದೆ. ಇದರಲ್ಲಿ ಗಿಫ್ಟ್ ಬಾಕ್ಸ್ ಒಳಗಡೆ ಏನೇನಿದೆ ಅಂತ ಅಂದ್ಬಿಟ್ಟು ನಾನು ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಮೈನ್ ಮ್ಯಾಟ್ರ್ ಅಂದರೆ 5 ವರ್ಷಗಳ ನಂತರ ನನ್ನ ಒಂದು ಪರ್ಸ್ನಲ್ ಯೂಸ್ ಮಾಡ್ತಾಯಿದ್ದಂತಹ ಒಂದು ಫೋನನ್ನು ಚೇಂಜ್ ಮಾಡಬೇಕು ಅನ್ನುವಂತಹ ನಿರ್ಧಾರ ಮಾಡಿದ್ದೀನಿ. ಏನಕ್ಕೆ ಅಂದರೆ 5 ವರ್ಷದಿಂದ ಈ ಒಂದು ಫೋನ್ ಯೂಸ್ ಮಾಡ್ತಾಯಿದ್ದೆ ನಾನು. S20 FE 45,000 ರೂಪಾಯಿ ಕೊಟ್ಟು ತಗೊಂಡಿದ್ದೆ ಆ ಟೈಮ್ನಲ್ಲಿ. 4 ವರ್ಷನೋ 5 ವರ್ಷನೋ ಆಯಿತು, 5 ವರ್ಷ ಅಂತ ಅಂದ್ಕೊಳ್ಳಿ. 5 ವರ್ಷದ ಹಿಂದೆ ನನ್ನ ಹಣೆ ಬರ ತಗೊಂಡಿದ್ದು ಒಂದು 1 ಮಂತ್, ಒಂದು ತಿಂಗಳು 2 ತಿಂಗಳಲ್ಲೇ ಇದರ ರೇಟು ಕಡಿಮೆ, ಒಂದು 10,000ನೋ 13,000ನೋ ಕಡಿಮೆನೇ ಆಗೋಗಿತ್ತು. ಹಾಗೆಲ್ಲ ಬಹಳ ಹೊಟ್ಟೆ ಉರಿದಿತ್ತು, ಇನ್ನೊಂದು ಒಂದು ತಿಂಗಳು ಬಿಟ್ಟು ತೊಗೊಂಡಿದ್ರೆ ಆಗ್ತಿತ್ತು ಅಂತ ಅಂದ್ಬಿಟ್ಟು. ಬಟ್ ಇರಲಿ ಪರವಾಗಿಲ್ಲ, ಭಾಳ ಇಷ್ಟಪಟ್ಟು ಯೂಸ್ ಮಾಡ್ತಾಯಿದ್ದೆ ಫೋನ್ ಇದು. ಇವಾಗ ಸದ್ಯಕ್ಕೆ ಇದು ಸೈಡ್ ಬಟನ್ ಎಲ್ಲ ಹೋಗ್ಬಿಟ್ಟಿತ್ತು. ಹೋಗಿ ಆಲ್ಮೋಸ್ಟ್ ಒಂದು ವರ್ಷನೇ ಆಯಿತು. ಒಂದು ಪ್ಲಾಸ್ಟರ್ ಅಂಟಿಸ್ಕೊಂಡೇ ಇದು ಮಾಡ್ತಾಯಿದ್ದೆ, ರೆಡಿ ಮಾಡ್ಸೋಕೆ ಕೊಟ್ಟಿದ್ದೆ, ಬಟ್ ಅದು ಸಿಗಲಿಲ್ಲ. ಆ ಕಾರಣಕ್ಕೋಸ್ಕರ ಒಂದು ಪ್ಲಾಸ್ಟ್ರನ್ನ ಅಂಟಿಸ್ಕೊಂಡು ಹಾಗೇ ಮೇಂಟೈನ್ ಮಾಡ್ತಾಯಿದ್ದೆ, ಏನು ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು. ಯಾಕಂದರೆ ನಾನು ಪರ್ಸ್ನಲ್ ಆಗಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದು ಕಡಿಮೆ ಮಾಡಿದ್ದೆ. ಅಂದರೆ ಕೆಲಸದ ವಿಚಾರವಾಗಿ ಏನೇನು ವರ್ಕ್ ಬೇಕು ನೋಡ್ತಾಯಿದ್ವಿ, ಪರ್ಸ್ನಲ್ ಆಗಿ ಫೋಟೋಸ್ ಅಪ್ಡೇಟ್ ಮಾಡೋದು ಅದೆಲ್ಲ ಸ್ವಲ್ಪ ಕಡಿಮೆ ಆಗಿತ್ತು. ಆ ಕಾರಣಕ್ಕೋಸ್ಕರ ಏನಂತ ಯೂಸ್ ಇಲ್ಲ ಅಂತ ಇದನ್ನೇ ಮೇಂಟೈನ್ ಮಾಡ್ತಾಯಿದ್ದೆ. ನಮ್ಮ ತಾಯಿನೂ ಸುಮಾರು ದಿನದಿಂದ ಹೇಳ್ತಾಯಿದ್ರು ಫೋನ್ ಚೇಂಜ್ ಮಾಡು ಮಾಡ್ಕೊ ಅಂತ ಅಂದ್ಬಿಟ್ಟು. ನಾನು ಸುಮ್ಮನಿದ್ದೆ. ಈಗ ಸದ್ಯಕ್ಕೆ ನಮ್ಮಮ್ಮ ಕೊನೆಗೂ ನಾನೇ ಕೊಡಿಸ್ತೀನಿ ತಗೋ ಅಂತ ಹೇಳಿದ್ರು. ಆ ಕಾರಣಕ್ಕೋಸ್ಕರ ಮನ್ಸು ಮಾಡಿ ಈಗ ಒಂದು ಅಪ್ಗ್ರೇಡ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಸ್ಯಾಮ್ಸಂಗ್ ಅವರು ಐಫೋನ್ಗೆಲ್ಲ ಹೋಗಲ್ಲ, ಐಫೋನ್ ಯೂಸ್ ಮಾಡೋದು ಅಭ್ಯಾಸ ಇಲ್ಲ. ನಮ್ಮ ಅತಿ ಹತ್ರ ಇದೆ, ಒಂದೆರಡು ದಿನ ನೋಡಿದೆ ಅಂದರು ನಮ್ಗೆ ಅಷ್ಟು ಯಾಕೋ ಅಡ್ಜಸ್ಟ್ ಆಗಲಿಲ್ಲ. ಆ ಕಾರಣಕ್ಕೋಸ್ಕರ ಮತ್ತೆ ಸ್ಯಾಮ್ಸಂಗ್ಗೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಸ್ಯಾಮ್ಸಂಗಲ್ಲಿ ಆಲ್ರೆಡಿ ನನ್ನ ಹತ್ರ S25 Ultra ಇದೆ, ಈ ಹಿಂದೆ ಹೇಳಿದ್ದೆ ನಾನು, ಅದು ಆಫೀಸ್ ಯೂಸ್ಗೆ ಅಂತ ಇಟ್ಕೊಂಡಿದ್ದೀವಿ. ಸೊ S24 Ultra already stop ಆಗಿಬಿಟ್ಟಿದೆ ಮಾಡೆಲು. ಸೊ ಮತ್ತೆ S25 ಅಲ್ಟ್ರಾನೇ ತೊಗೋಬಾರ್ದು ಅಂತ ಅಂದ್ಕೊಂಡು ಬೇರೆ ಫೋನ್ ಸರ್ಚ್ ಮಾಡ್ತಾಯಿದ್ದೆ. ಸಾಮಾನ್ಯ ಯೂಶ್ವಲಿ ನಾವು ಇಲ್ಲೇ ಮೈಸೂರಿನಲ್ಲಿ ವಿವೇಕಾನಂದ ಸರ್ಕಲ್ ಅಂತ ಇದೆ, ವಿವೇಕಾನಂದ ಸರ್ಕಲ್ ಹತ್ರನೇ ಒಂದು ಮೊಬೈಲ್ ಶಾಪಿ ಅನ್ನುವಂತಹ ಒಂದು ಪುಟ್ಟ ಅಂಗಡಿ ಇದೆ, ಚಿಕ್ಕದು, ಅಂದರೆ ನಾರ್ಮಲ್ ಆಗಿದೆ ಅಂಗಡಿ, ಮೊಬೈಲ್ ಶಾಪ್ ಅದು. ಅಲ್ಲೇ ತೊಗೊಳ್ಳೋದು. ಆಲ್ಮೋಸ್ಟ್ ಒಂದು 10ರಿಂದ 11 ಫೋನಲ್ಲಿ ತೊಗೊಂಡಿದ್ದೀವಿ ಆಲ್ರೆಡಿ. ಅಂದರೆ ಆಫೀಸ್ ಯೂಸ್ಗೆ ಅವಾಗವಾಗ ನಾವು ಫೋನ್ಗಳು ತೊಗೊತಾ ಇರ್ತೀವಿ, ಆ ಕಾರಣಕ್ಕೋಸ್ಕರ ಅಲ್ಲೇ ತೊಗೊಳ್ಳೋದು. ಮುಂಚೆ ಎಲ್ಲ ಒಂದು 2.5 ವರ್ಷ 3 ವರ್ಷದ ಹಿಂದೆ ಎಲ್ಲ ಅಲ್ಲೇ ಇನ್ನೊಂದು ಬೇರೆ ಶಾಪಲ್ಲಿ ತಗೋತಾ ಇದ್ವಿ. ಅದು ಕ್ಲೋಸ್ ಆಯಿತು ಅಂತ ಅಂದ್ಬಿಟ್ಟು ಬೈ ಮಿಸ್ಟೇಕ್ ಈ ಒಂದು ಶಾಪ್ಗೆ ಹೋಗಿದ್ದು, ಮೊಬೈಲ್ ಶಾಪಿ ಅಂತ ಅಂದ್ಬಿಟ್ಟು. ಬಟ್ ಪ್ರೈಸ್ ಎಲ್ಲ ನೋಡಿದ್ರೆ ಬಹಳಷ್ಟು ವ್ಯತ್ಯಾಸ ಸಿಕ್ತು ನಮಗೆ. ಆಲ್ಮೋಸ್ಟ್ ಒಂದೊಂದು ಫೋನ್ಗೆ ನಮಗೆ 2,000, 3,000, 4,000, ಹೈಯರ್ ಎಂಡ್ ಫೋನ್ಗೆಲ್ಲ ಆಲ್ಮೋಸ್ಟ್ ಒಂದು 7-8 ಸಾವಿರ ಎಲ್ಲ ದುಡ್ಡು ಉಳೀತು. ಜೊತೆಗೆ ಒಂದಷ್ಟು ಗಿಫ್ಟ್ಗಳನ್ನೆಲ್ಲ ಕೊಟ್ಟರು, ಇದಕ್ಕೂ ಕೊಟ್ಟಿದ್ದಾರೆ, ತೋರಿಸ್ತೀನಿ ನಾನು. ಇದೆಷ್ಟು ಈ ಥರ ಎಲ್ಲ ಗಿಫ್ಟ್ಗಳು ಕೊಡ್ತಾರೆ.
ಸೊ ಆ ಕಾರಣಕ್ಕೋಸ್ಕರ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡ್ವಿ. ಮೊಬೈಲ್ ಶಾಪ್ ಯಾರಾದರೂ ತಗೊಳ್ಳೋ ಪ್ರಮೋಷನ್ ಏನಲ್ಲ ಇದು, ಬಟ್ ರೀಸನಬಲಾಗಿ ಕೊಡ್ತಾರೆ. ಅಂದರೆ ಅವ್ರದ್ದೊಂದು ಪ್ರಾಫಿಟ್ ಮಾರ್ಜಿನನ್ನು ಕಡಿಮೆ ಇಟ್ಕೊಂಡು ಚೆನ್ನಾಗಿ ಕಸ್ಟಮರ್ಸ್ ಮತ್ತೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಅವ್ರ ಹತ್ರ ಆಕ್ಸೆಸರೀಸು ಎಲ್ಲ ಸಿಗುತ್ತೆ. ಬೇಕಿದ್ದವ್ರು ಮೈಸೂರಿನಲ್ಲಿರೋರು ವಿವೇಕಾನಂದ ಸರ್ಕಲ್ನಲ್ಲಿ, ವಿವೇಕಾನಂದ ಸರ್ಕಲಿಂದ ಕುವೆಂಪು ನಗರ್ಗೆ ಹೋಗೋ ಸೈಡಲ್ಲಿ ಲೆಫ್ಟ್ ಸೈಡ್ಗೆ ಮೂರನೇ ಅಂಗಡಿನೋ ನಾಲ್ಕನೇ ಅಂಗಡಿನೋ ಇರಬೇಕು, ಮೊಬೈಲ್ ಶಾಪಿ ಅಂತ ಅಂದ್ಬಿಟ್ಟಿದೆ. ಬೇಕಾದ್ರೆ ಅವ್ರ ಫೋನ್ ನಂಬರ್ನ ನಾನು ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಅಲ್ಲಿ ಹೋಗಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಡ್ರೆಸ್ಸನ್ನು ಹೇಳ್ತಾರೆ, ಅಲ್ಲಿ ಹೋಗಿ ತೊಗೋಬೋದಾಗಿದೆ. ಸದ್ಯಕ್ಕೀಗ ನಾವು ಅಲ್ಲೇ ಹೋಗ್ಬಿಟ್ಟು ನಮ್ಮಮ್ಮವರ ಬಲವಂತಕ್ಕೆ ತೊಗೊಂಡಿದ್ದೀವಿ. ಸೊ ನಮ್ಮಮ್ಮನ ಗಿಫ್ಟು ಅಂತಲೇ ಅನ್ಕೋಬೋದು, ನಾನೇ ಕೊಡಿಸ್ತೀನಿ ತಗೋ ಅಂತಂದರು. ಆ ಕಾರಣಕ್ಕೋಸ್ಕರ ಒಂದು ಫೋನನ್ನು ತೊಗೊಂಡಿದ್ದೀವಿ. ಇದು ಬಂದು ಸ್ಯಾಮ್ಸಂಗ್, ಅದು ಪದೇ ಪದೇ ಹೋಗ್ಬೇಕಾಗತ್ತೆ ಅಂತ ಇದೇ ಆಲ್ರೆಡಿ ಹೈಯರ್ ಎಂಡ್ ಫೋನ್ ಅಂತ ಅಂದ್ಬಿಟ್ಟು S25 Ultra ಇದೆ ಅಂದ್ಬಿಟ್ಟು ಓಪೋಗೆ ಹೋದ್ವಿ. ಯೂಶ್ವಲಿ ಲಕ್ಷದ ಮೇಲೆಲ್ಲ ಓಪೋಗೆ ಹೋಗಲ್ಲ, ಆದ್ರೂ ಈ ಸತಿ ಒಳ್ಳೆ ಫೋನ್ ಬಂದಿದೆ, ಲಾಂಚ್ ಆಗಿದೆ. ಮೊನ್ನೆ ಅಷ್ಟೇ ಲಾಂಚ್ ಆಗಿರುವಂತಹ ಫೋನ್ ಇದು ಇಂಡಿಯಾದಲ್ಲಿ. Oppo X9 series, Find X9 ಸೀರೀಸ್ದು Find X9 Pro ಅಂತ ತೊಗೊಂಡಿರೋದು 1,20,000 ರೂಪಾಯಿ ಆಯಿತು. ಅದರಲ್ಲಿ ಒಂದಷ್ಟು 4,000 ರೂಪಾಯಿನೋ ಡಿಸ್ಕೌಂಟ್ ಕೂಡ ಮಾಡಿಕೊಟ್ರು. ಜೊತೆಗೆ ಒಂದಷ್ಟು ಒಂದು 6-7 ಐಟಮ್ ಗಿಫ್ಟನ್ನು ಕೂಡ ಕೊಟ್ಟಿದ್ದಾರೆ, ತಿಳಿಸ್ತೀನಿ ಅದು. ಸೊ ಮೈಸೂರಿನಲ್ಲಿ ಇದು ಮೂರನೇ ಫೋನು. ಆಲ್ರೆಡಿ ಇಬ್ಬರು ತೊಗೊಂಡಿದ್ರು, ಅಂದರೆ ಫಸ್ಟೇ ಪ್ರೀ ಬುಕ್ ಮಾಡಿಕೊಂಡು ತೊಗೊಂಡಿದ್ರು. ಇದು ಬಂದು ನಂದು ಮೂರನೇ ಫೋನು, X9 ಸೀರೀಸ್ನ Find X9 Pro ಮೈಸೂರಿನಲ್ಲಿ ಮೂರನೇ ಫೋನು. ಸೊ ಮನ್ಸು ಮಾಡಿ, ಕಷ್ಟಪಟ್ಟು ಮನ್ಸು ಮಾಡಿ ಚೇಂಜ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇದು ಬಂದು ಪ್ರೀ ಬುಕ್ ಮಾಡ್ಕೊಂಡಿರೋಂಥವ್ರಿಗೆ ಓಪೋ ಕಡೆಯಿಂದ ಇದೊಂದು ಗಿಫ್ಟನ್ನು ಕೊಡ್ತಾಯಿದ್ದಾರೆ. ಬಟ್ ನಾನು ಪ್ರೀ ಬುಕ್ ಏನು ಮಾಡ್ಕೊಂಡಿರಲಿಲ್ಲ, ಮೊಬೈಲ್ ಶಾಪಿಯವರೇ ಅವ್ರು ಬುಕ್ ಮಾಡಿದ್ರಲ್ಲ, ಸೊ ಅವ್ರಿಗೆ ಬಂದಂಥ ಗಿಫ್ಟನ್ನು ಅವರೇ ಇಟ್ಕೋಬೋದಾಗಿತ್ತು. ಬಟ್ ನನಗೆ ಅದು ಕೊಟ್ಟರು, ಪರವಾಗಿಲ್ಲ ಮೇಡಮ್ ತಗೊಳ್ಳಿ, ಇದು ಒಂದು ಗಿಫ್ಟ್ ಇದೆ ಅಂತ ಅಂದ್ಬಿಟ್ಟು. ಸೊ ಇದೊಂದು ಬಾಕ್ಸನ್ನು ಓಪನ್ ಮಾಡ್ತೀನಿ ನೋಡಿ, ಈ ರೀತಿಯಾಗಿದೆ. ನಾರ್ಮಲ್ ಫೋನ್ ತೊಗೊಂಡ್ರೆ ಜಸ್ಟ್ ಫೋನ್ ಒಂದು ಸಿಗುತ್ತೆ ಅಷ್ಟೇ. ಬಟ್ ಈ ಒಂದು ಗಿಫ್ಟ್ ಬಾಕ್ಸಲ್ಲಿ ಈ ಫೋನ್ ಜೊತೆಗೆ ಒಂದು ಸೆಕೆಂಡ್ ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟ್ ಬಂದು ನಾರ್ಮಲ್ ಫೋನ್ ಬಾಕ್ಸ್ ಏನಿದೆ, ಫೋನ್ ಬಾಕ್ಸ್ ಇದೆ. ಇದ್ರ ಜೊತೆಗೆ ಈ ಒಂದು ಗಿಫ್ಟ್ ಬಾಕ್ಸ್ನಲ್ಲಿ ಅಂದರೆ ಪ್ರೀ ಬುಕ್ ಮಾಡ್ಕೊಂಡಿರೋರಿಗೆ ಸಿಗುತ್ತೆ. ಇವರು ಮೊಬೈಲ್ ಶಾಪ್ ಅಂಗಡಿಯವ್ರು ಆಗಲೇ ಹೇಳಿದ್ನಲ್ಲ, ಸ್ವಲ್ಪ ಅವರು ರೀಸನಬಲ್ ಆಗಿ ಇದು ಮಾಡ್ತಾರೆ. ಇದು 2000 ರುಪೀಸ್ ಬೆಲೆ ಬಾಳುವಂತಹ ಒಂದು ಬ್ಯಾಕ್ ಕೇಸ್ ಏನಿದೆ, ಮ್ಯಾಗ್ನೆಟಿಕ್ ಕೇಸು, ಇದು ಫ್ರೀಯಾಗಿ ಬಂದಿದೆ. ಇದರ ಜೊತೆಗೆ ಇದೆಷ್ಟು 4000 ರುಪೀಸ್, 4000 ರೂಪಾಯಿ ಬೆಲೆ ಬಾಳುವಂತಹ ಒಂದು ಬಡ್ಸ್, ಓಪೋ ಕಂಪನಿಯ ಬಡ್ಸ್. ಬಹಳ ಕ್ವಾಲಿಟಿ ಚೆನ್ನಾಗಿದೆ. ಆಲ್ರೆಡಿ ನಾವು ಟ್ರೈ ಮಾಡಿಬಿಟ್ಟಿದ್ವಿ, ಮತ್ತೆ ಬಾಕ್ಸ್ ಪ್ಯಾಕ್ ಮಾಡಿ ವಿಡಿಯೋ ಮಾಡ್ತಿರೋವಂಥದ್ದು. ಸೊ ಈ ಒಂದು ಬಡ್ಸ್ ಕೂಡ ಫ್ರೀಯಾಗಿ ಬಂದಿದೆ. ಫಸ್ಟ್ ಇವಾಗ ಮೊಬೈಲ್ನ ಓಪನ್ ಮಾಡಿಬಿಡೋಣ. ಆಲ್ರೆಡಿ ಓಪನ್ ಮಾಡಿ ಸೆಟ್ ಮಾಡಿದ್ದೀನಿ, ಮತ್ತು ಹಾಕಿದ್ದೀನಿ ಅಷ್ಟೇ. ಇಲ್ಲಿ ಮೇಲ್ಗಡೆ ಇದೆ Oppo Find X9 Pro ಅಂತ ಅಂದ್ಬಿಟ್ಟು.
ಓಪನ್ ಮಾಡೋಣ. ಓಪನ್ ಮಾಡಿದ್ರೆ ನಾರ್ಮಲ್ ಎಲ್ಲ ವಾರಂಟಿ ಕಾರ್ಡ್ ಅದು ಇದು ಎಲ್ಲ ಇದೆ. ಸೊ ಇದನ್ನೆಲ್ಲ ಪಕ್ಕಕ್ಕಿಡೋಣ. ನಮಗೆ ಮುಖ್ಯವಾಗಿ ಬೇಕಾಗಿದ್ದಂಥದ್ದು ಕ್ಯಾಮ್ರಾ. ಸೋಷಿಯಲ್ ಮೀಡಿಯಾಗೆ ಸ್ವಲ್ಪ ಕ್ಯಾಮ್ರಾ ಬೇಕಾಗಿತ್ತು. ಕ್ಯಾಮ್ರಾ ಒಳ್ಳೆ ಕ್ಯಾಮ್ರಾ ಇರುವಂಥ ಫೋನ್ ನೋಡ್ತಾಯಿದ್ದೆ, ಅದಕ್ಕೋಸ್ಕರ ಇದನ್ನು ಸಜೆಸ್ಟ್ ಮಾಡಿದ್ರು. ಸೊ ಫಸ್ಟ್ ಟೈಮ್ ವೈಟ್ಗೆ ಹೋಗ್ತಾಯಿದ್ದೀನಿ. ಬ್ಲೂ ಅಥವಾ ಬ್ಲ್ಯಾಕಲ್ಲೇ ಸಾಮಾನ್ಯ ಇರ್ತಾಯಿದ್ದಿದ್ದು, ಸ್ವಲ್ಪ ಲೈಫು ಕಲರ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿದೆ. ಕ್ಯಾಮ್ರಾ ಬಂದು ಫ್ರಂಟ್ ಕ್ಯಾಮ್ರಾ 50 MP ಇದೆ, ಬ್ಯಾಕ್ ಕ್ಯಾಮ್ರಾ 200 MP ಒಂದಿದೆ, ಇನ್ನೊಂದು 50 MP, ಇನ್ನೊಂದು 50 MP ಇದೆ. ಅದಕ್ಕೋಸ್ಕರ ಕ್ಯಾಮ್ರಾ ಕ್ಲಾರಿಟಿ ಮಾತ್ರ ಸೂಪರಾಗಿದೆ. ಆಲ್ರೆಡಿ ಟೆಸ್ಟ್ ಮಾಡಿದ್ವಿ. ಸೊ ಕ್ಯಾಮ್ರಾಗೋಸ್ಕರನೇ ಮೈನ್ ಪರ್ಪಸ್ ಇರೋದ್ರಿಂದ ಒಪ್ಪೋ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೋದ್ವಿ. ಜೊತೆಗೆ ಒಂದಷ್ಟು ಡಿಸ್ಕೌಂಟ್ ಎಲ್ಲ ಸಿಕ್ತಲ್ಲ, ಆ ಕಾರಣಕ್ಕೋಸ್ಕರ ಇರಲಿ ಅಂತ ಅಂದ್ಬಿಟ್ಟು ಒಂದು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಒಂದು ಫೋನನ್ನು ತೊಗೊಂಡಿದ್ದೀನಿ. ಸೊ ಇದರ ಜೊತೆಗೆ ಅಡಾಪ್ಟರ್. ಈಗ ಸ್ಯಾಮ್ಸಂಗಲ್ಲಿ ಐಫೋನಲ್ಲಿ ಇದೊಂದು ಪ್ರಾಬ್ಲಮ್ಮು, ಚಾರ್ಜರೆಲ್ಲ ಎಕ್ಸ್ಟ್ರಾ ತೊಗೋಬೇಕು. ಸೊ ಇದಕ್ಕೆ ವಿತ್ ಚಾರ್ಜರ್ ಕೂಡ ಅಡಾಪ್ಟರ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಮ್ಯಾಗ್ನೆಟಿಕ್ ಕೇಸ್ ಹಾಕ್ಬಿಡೋಣ. ಇಲ್ಲಿ ಅಕ್ಕಪಕ್ಕ ಇರುವಂತಹ ಸಣ್ಣ ಪುಟ್ಟ ಅಂಗಡೀಲಿ ತೊಗೊಂಡ್ರೆ ಏನು ಅಂದರೆ, ಹತ್ರ ಇರುವಂತಹ ಸ್ಟೋರ್ಗಳಲ್ಲಿ ತೊಗೊಂಡ್ರೆ ಏನು ಯೂಸು ಅಂದರೆ, ಏನಾದ್ರು ಪ್ರಾಬ್ಲಮ್ ಇದ್ದರೆ ತಕ್ಷಣಕ್ಕೆ ರೆಸ್ಪಾಂಡ್ ಮಾಡ್ತಾರೆ. ಜೊತೆಗೆ ಸ್ಕ್ರೀನ್ ಗಾರ್ಡ್ಗಳು ಅವಾಗವಾಗ ಚೇಂಜ್ ಮಾಡಿಸಿದ್ರು ಏನಂತ ದುಡ್ಡು ತಗೊಳ್ಳಲ್ಲ. ಬ್ಯಾಕ್ ಕೇಸ್ಗಳು ಫ್ರೀಯಾಗಿ ಕೊಡ್ತಾ ಇರ್ತಾರೆ. ಇದು ಇದ್ರ ಜೊತೆನೇ ಬಂದಿರುವಂಥದ್ದು ಒಪ್ಪೋ ಕಂಪ್ನಿಯಿಂದ. ಬಟ್ ಆದರೂ ನಮ್ದು ಏನಾದ್ರು ಕಿತ್ತೋದ್ರೆ ಅವಾಗವಾಗ ಏನಾದರೂ ಹೋದರೆ ಅವರು ಪಾಪ ಹಾಗೇ ಹಾಕ್ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಸುತ್ತಮುತ್ತ ಇರೋರು ಕುವೆಂಪು ನಗರ ಅಥವಾ ಮೈಸೂರಲ್ಲಿ ಎಲ್ಲೇ ಇದ್ದರೂ ಕೂಡ ನೀವು ಅಲ್ಲಿ ಬಂದು ಒಂದು ಸತಿ ತಗೊಳ್ಳೋ ಪ್ಲ್ಯಾನ್ ಇದ್ದರೆ ನೀವು ಅಲ್ಲಿ ಚೆಕ್ ಮಾಡಿಸ್ಬೋದು ಬೇಕಿದ್ದರೆ. ಸೊ ಬ್ಯಾಕ್ ಕೇಸ್ ಈ ಕಲರಲ್ಲಿ ಇದೆ. ಇನ್ನು ಇದ್ರ ಜೊತೆಗೆ ಬಡ್ಸ್ ಕೊಟ್ಟಿದ್ದಾರೆ. ಒಪ್ಪೋ ಕಂಪ್ನಿಯಿಂದ ಕೊಟ್ಟಿರೋದು ಫಸ್ಟ್ ತೋರಿಸ್ಬಿಡ್ತೀನಿ, ಆಮೇಲೆ ಆ ಮೊಬೈಲ್ ಶಾಪಿ ಅಂಗಡಿಯವ್ರು ಕೊಟ್ಟಿರೋಂಥ ಗಿಫ್ಟನ್ನು ಕೊಟ್ಟು ತೋರಿಸ್ತೀನಿ. ಬಡ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಒಂದು ಚಾರ್ಜಿಂಗ್ದು ಕೇಬಲ್ ಕೂಡ ಕೊಟ್ಟಿದ್ದಾರೆ, ಒಳಗಡೆ ಇದೆ. ಬಡ್ಸ್ 4000 ರುಪೀಸ್ ಬೆಲೆ ಬಾಳುವಂತಹ ಬಡ್ಸನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಇದಿಷ್ಟು ಓಪೋ ಕಂಪ್ನಿಯಿಂದ ಬಂದಿರುವಂತಹ ಗಿಫ್ಟ್ ಆಗಿರುತ್ತೆ. ಇನ್ನು ಇದನ್ನು ಬಿಟ್ಟರೆ ಈ ಮೊಬೈಲ್ ಶಾಪಿಯವರು ಒಂದಷ್ಟು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಗಿಫ್ಟ್ನಲ್ಲಿ ಮೊದಲನೇದಾಗಿ ನಮ್ಮ ಒಂದು ಕೆಲಸಕ್ಕೆಲ್ಲ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ಒಂದಷ್ಟು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. 6-7 ಗಿಫ್ಟನ್ನು ಕೊಟ್ಟರು. ಮೊದಲನೇದಾಗಿ ಒಂದು ಮೊಬೈಲ್ ಸ್ಟ್ಯಾಂಡನ್ನು ಮೆಟಲ್ದು ಕೊಟ್ಟಿದ್ದಾರೆ. ಮೆಟಲ್ದೊಂದು ಮೊಬೈಲ್ ಸ್ಟ್ಯಾಂಡನ್ನು ಕೊಟ್ಟಿದ್ದಾರೆ, ಈ ರೀತಿಯಾಗಿದೆ. ಇನ್ನು ಇದನ್ನು ಬಿಟ್ಟರೆ ಒಂದು ಪವರ್ ಬ್ಯಾಂಕನ್ನು ಕೊಟ್ಟಿದ್ದಾರೆ. 10,000 mAh power bank. ಇದು ಬಂದು ವೈರ್ಲೆಸ್ ಕೂಡ ಮಾಡ್ಕೋಬೋದು, ವಿತ್ ವೈರ್ಗಳು ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ಎಲ್ಲ ರೀತಿಯಾದಂಥ ಪಿನ್ಗಳು ಕೂಡ ಇದೆ. ಸೊ ಯಾವ ಪಿನ್ ಬೇಕಾದರೂ ನಾವು ತಗೊಂಡು ಚಾರ್ಜ್ ಮಾಡ್ಕೋಬೋದು. ಸೊ ಇದನ್ನು ಕೂಡ ಫ್ರೀಯಾಗಿ ಕೊಟ್ಟರು. 10,000 mAh ಇರುವಂತಹ ಒಂದು ಪವರ್ ಬ್ಯಾಂಕು.
ಇನ್ನು ಇದನ್ನು ಬಿಟ್ಟರೆ ಒಂದು ಸ್ಮಾರ್ಟ್ ವಾಚನ್ನು ಕೂಡ ಕೊಟ್ಟಿದ್ದಾರೆ. ಇವೆಲ್ಲ ಅವ್ರಿಗೆ ಕಡಿಮೆ ರೇಟ್ಗೆ ಸಿಗುತ್ತೆ, ಅದಕ್ಕೋಸ್ಕರ ಏನು ಮಾಡ್ತಾರೆ, ಕಸ್ಟಮರು ಖುಷಿ ಆಗ್ತಾರೆ, ಜೊತೆಗೆ ಮತ್ತೆ ಮತ್ತೆ ಇದೇ ಅಂಗಡಿಗೆ ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಗಿಫ್ಟ್ಗಳನ್ನು ಕೊಟ್ಬಿಡ್ತಾರೆ. ಇದನ್ನೇ ಮಾರ್ಕೊಂಡ್ರೆ ಜಾಸ್ತಿ ಮಾರ್ಕೊಬೋದು, ಬಟ್ ಕಸ್ಟಮರ್ಸ್ ಖುಷಿ ಆದರೆ ಮತ್ತೆ ಬರ್ತಾರಲ್ಲ, ಒಂದಷ್ಟು ಗಿಫ್ಟೆಲ್ಲ ಕೊಡ್ತಾರೆ ಅಂದ್ಕೊಂಡು ಇದೆಲ್ಲ ಒಂದು ಬಿಸ್ನೆಸ್ ಸ್ಟ್ರಾಟಜಿ ಅಂತ ಹೇಳ್ಬೋದು. ಬಟ್ ಎಲ್ಲರೂ ಈ ಥರ ಮಾಡಲ್ಲ, ಕೆಲವರೆಲ್ಲ ಮಾಡ್ತಾರೆ. ಸೊ ಒಂದು ಸ್ಮಾರ್ಟ್ ವಾಚನ್ನು ಕೂಡ ಕೊಟ್ಟಿದ್ದಾರೆ, ಹಾಕ್ಕೊಬೇಕು. ಜೊತೆಗೆ ಚಾರ್ಜರನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಪಕ್ಕಕ್ಕಿಡೋಣ ಇದನ್ನು. ಇದನ್ನು ಬಿಟ್ಟರೆ ಇದು ನಮಗೆ ಯೂಸ್ ಆಗುವಂತಹ ಒಂದು ವೈರ್ಲೆಸ್ ಮೈಕನ್ನು ಕೂಡ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಯೂಸ್ ಮಾಡ್ತಾ ಇದ್ದೀನಲ್ಲ ಇಲ್ಲಿ DJI mike, ಇದೇ ರೀತಿಯಾಗಿದೆ. ಬಟ್ DJI company ಅಲ್ಲ, ಇದು ಬಂದು 35,000 ರೂಪಾಯಿ ಆಗುತ್ತೆ. ಇದು ಸ್ವಲ್ಪ ಕಡಿಮೆ ಬೆಲೆ ಬಾಳುತ್ತೆ. ಎಷ್ಟು MRP ಎಷ್ಟಿದೆ ನೋಡ್ತೀನಿ. ಮೇಡ್ ಇನ್ ಚೀನಾ ಪ್ರಾಡಕ್ಟು, ಯಾವುದೋ ಫಿಟ್ ಗಿಯರ್ ಅನ್ನೋ ಕಂಪ್ನಿ. ಇಲ್ಲೆಲ್ಲೂ MRP ಹಾಕಿಲ್ಲ, MRP ಹಾಕಿಲ್ಲ. ವಿತ್ ಚಾರ್ಜಿಂಗ್ ಕೇಸ್ ಸೇಮ್ ನಮ್ಮದು DJI mic ಏನು ಬರುತ್ತೆ ಅದೇ ರೀತಿಯಾಗಿ ಒಂದು ಗಿಫ್ಟನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಟ್ರಾನ್ಸ್ಮಿಟರ್ ಇದೆ, ಸೇಮ್ ನಮ್ಮ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ಎರಡು ಟ್ರಾನ್ಸ್ಮಿಟರ್ ಇದೆ, ಒಂದು ರಿಸೀವರ್ ಇದೆ, C pin. ಜೊತೆಗೆ ಇದಕ್ಕೆ ಇನ್ನೂ ಒಂದು ಪಿನ್ನನ್ನು ಕೊಟ್ಟಿದ್ದಾರೆ. ಒಂದು ಐಫೋನ್ಗೂ ಕೂಡ ಕನೆಕ್ಟ್ ಮಾಡ್ಕೋಬೋದು, ಆ ರೀತಿಯಾದಂತಹ ಪಿನ್ ಕೂಡ ಇದೆ. ಸೊ ಈ ಒಂದು ವೈರ್ಲೆಸ್ ಮೈಕನ್ನು ಕೂಡ ಗಿಫ್ಟಾಗಿ, ಫ್ರೀಯಾಗಿ ಗಿಫ್ಟಾಗಿ ಕೊಟ್ಟಿದ್ದಾರೆ. ಇದರ ಜೊತೆಗೆ ಒಂದು C pin, ಒಂದು ಇಯರ್ಫೋನನ್ನು ಕೂಡ ಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ ಆ್ಯಕ್ಚುಲಿ, ಆಡಿಯೋ ಕ್ವಾಲಿಟಿ ಬಹಳ ಚೆನ್ನಾಗಿ ಬರ್ತಾಯಿದೆ. ಇನ್ನು ಇದರ ಜೊತೆಗೆ ಇದಿಷ್ಟೇ ಅನ್ಕೋತೀನಿ ಗಿಫ್ಟು. ಇದರ ಜೊತೆಗೆ ಒಂದು ಚಾರ್ಜಿಂಗ್ ಕೇಬಲ್ಗೆ ಕಟ್ಟಾಗಬಾರ್ದು ಅಂತ ಅಂದ್ಬಿಟ್ಟು ಒಂದು ರಬ್ಬರ್ದು ಕೇಬಲ್ಗೆ ಹಾಕೊಳ್ಳುವಂತಹ ಒಂದು ರಬ್ಬರ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಒಂದು ನಾಲ್ಕಿದೆ. ಇದೆಲ್ಲ ಏನು ಕಡಿಮೆ ರೇಟು, ಆದರೂ ಪರವಾಗಿಲ್ಲ, ಗಿಫ್ಟ್ ಗಿಫ್ಟೇನೆ. ಜೊತೆಗೆ ಒಂದು ವಾಟ್ರ್ ನೀರಿಗೆ ಬೀಳಬಾರ್ದು ಅಂದ್ಬಿಟ್ಟು ಒಂದು ಪೌಚ್ ಕೂಡ, ಮೊಬೈಲ್ ಪೌಚ್ ಕೂಡ ಕೊಟ್ಟಿದ್ದಾರೆ. ಇನ್ನು ಇದ್ರ ಜೊತೆಗೆ ಇನ್ನೊಂದು ಕೊಟ್ಟಿದ್ದರು, ಆ್ಯಕ್ಚುಲಿ ಬ್ಲೂಟೂತ್ದು ಕೊಟ್ಟಿದ್ದರು. ಅದನ್ನೆಲ್ಲ ಮಿಸ್ ಮಾಡಿದ್ವಿ ಆಗಲೇ, ಏನಕ್ಕೋ ಕೇಳಿದೆ ನಾನು, ಅದೆಲ್ಲಿಟ್ಟ ಅನ್ನೋದು ಗೊತ್ತಾಗಿಲ್ಲ, ಹುಡುಕಿದ್ವಿ ಸಿಕ್ಕಲಿಲ್ಲ. ಸೊ ಇದ್ರ ಜೊತೆ ಅದು ಒಂದು ಎಕ್ಸ್ಟ್ರಾ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಗಿಫ್ಟ್ ಕೊಟ್ಟಂತಹ ಮೊಬೈಲ್ ಶಾಪಿಯವರಿಗೆ ಈ ಮೂಲಕ, ವಿಡಿಯೋ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you so much. ಇನ್ನು 5 ವರ್ಷಗಳ ನಂತರ ಫೋನನ್ನು ಚೇಂಜ್ ಮಾಡಿಸಿದ್ದಕ್ಕೆ, ಫೋನ್ಗೆ ಒಂದು ಸ್ಪಾನ್ಸರ್ ಮಾಡಿ ಕೊಡಿಸಿದ್ದಕ್ಕೆ ನಮ್ಮ ತಾಯಿಯವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. Thanks ಅಮ್ಮ. ಇವಾಗ ಅವರು ಕೂಡ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾಯಿದ್ದಾರೆ, ಕಾಶಿಗೆ ಹೋಗುವಾಗ ಕೊಡಿಸಿದ್ನಲ್ಲ. ಸೊ ಈ ವಿಡಿಯೋ ಅವರು ಕೂಡ ನೋಡ್ತಾರೆ, ಅದಕ್ಕೋಸ್ಕರ ವಿಡಿಯೋ ಮೂಲಕನೂ thanks ಹೇಳ್ತಾ ಇದ್ದೀನಿ. ಎದುರುಗಡೆ ಹೇಳಿದ್ರೆ ಅವ್ರು ಇದನ್ನೆಲ್ಲ ಕೇರೆ ಮಾಡಲ್ಲ, ಆಯ್ತು ಹೋಗು ಹೋಗು ಅಂತಾರೆ. ಅದಕ್ಕೋಸ್ಕರ ವಿಡಿಯೋ ಮೂಲಕ ಅವ್ರಿಗೂ ಕೂಡ thanks ಹೇಳ್ತಾ ಇದ್ದೀನಿ. Thanks ಅಮ್ಮ. ಸೊ ಹೊಸ ಫೋನ್ ಚೇಂಜ್ ಮಾಡಿದ್ದೀನಿ, ನನ್ನ ಮೇಲೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬದುಕಲ್ಲಿ ಹೊಸ ಹೊಸ ಬದಲಾವಣೆಗಳಾಗ್ತಾ ಇದೆಯಲ್ಲ ಪರ್ಸ್ನಲ್ ಲೈಫಲ್ಲಿ, ಅದಕ್ಕೆ ಒಂದು ಸ್ವಲ್ಪ ಹ್ಯಾಪಿಯಾಗಿ ಇರೋಣ ಜೀವನದಲ್ಲಿ ಅಂತ ಅಂದ್ಬಿಟ್ಟು ಚೇಂಜ್ ಮಾಡಿದ್ದೀನಿ. ಇದಿಷ್ಟು ಇವತ್ತಿನ ವೀಡಿಯೋ. Thank you. ಭಾಳಷ್ಟು ಜನ ಹಾರೈಸಿದ್ದೀರಾ ಪ್ರೀವಿಯಸ್ ವೀಡಿಯೋದಲ್ಲಿ ಎಲ್ಲ ಪರ್ಸ್ನಲ್ ಲೈಫ್ ಬಗ್ಗೆ ಎಲ್ಲ ಒಂದಷ್ಟು ಅಪ್ಡೇಟ್ ಮಾಡಿದ್ದಕ್ಕೆ ಎಲ್ಲರೂ ಹಾರೈಸಿದರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇನ್ನು ಮುಂದೆ ಸಿಗ್ತಾ ಇರೋಣ, ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ರಮ್ಯ ಜಗತ್ ವ್ಲಾಗ್ಸ್ ಚಾನಲಲ್ಲಿ ಒಂದಷ್ಟು ವ್ಲಾಗ್ಸ್ಗಳು ಕೂಡ ಬರುತ್ತೆ ಇನ್ಮೇಲೆ ಸದ್ಯದಲ್ಲೇ. ಇಷ್ಟ ಆದವ್ರು ಮಾತ್ರನೇ ನಿಮಗೆ ಒಂದು ಮನೋರಂಜನೆ ಅಥವಾ ಟೈಮ್ ಪಾಸ್ ಏನಾದರೂ ಅಂತಹ ಟೈಮ್ನಲ್ಲಿ ನೋಡಬೇಕು ಅಂತ ಅನಿಸಿದ್ರೆ ಮಾತ್ರನೇ ನೋಡಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.